3, 2, 1.
ಇವತ್ತು ಗುರುವಾರ ಮನೇಲಿ ಪೂಜೆ ಮಾಡಿಬಿಟ್ಟು ನಾನು ಮತ್ತೆ ನಮ್ಮ ಯಜಮಾನ್ರು ರಾಯರ ಮಠಕ್ಕೆ ಹೋಗೋಣ ಅಂತ ಹೊರಟಿದೀವಿ. ಮನೇಲಿ ಅದಕ್ಕೆ ಹೋಗೋಕ್ಕಿಂತ ಮುಂಚೆ ಮನೇಲಿ ಪೂಜೆ ಎಲ್ಲ ಮುಗಿಸಿ ಇವಾಗ ಹೊರಡ್ತಾ ಇದೀವಿ. ಇವತ್ತು ರಾಯರ ಮಠದಲ್ಲಿ ತುಪ್ಪದ ದೀಪ ಹಚ್ಚೋಣ ಅಂತ ಟಿಕೆಟ್ ತಗೊಂಡೆ. ಇವತ್ತು ಏನಂದ್ರೆ ತುಂಬಾ ಜನ ಕಡಿಮೆ ಇದ್ರು ಇವತ್ತು ನಾವು ಹೋಗಿರೋ ಟೈಮ್ಗೆ. ಆಮೇಲೆ ಏನಾದರೂ ತುಂಬಾ ಜನ ಬರ್ತಿದ್ರೇನೋ ಗೊತ್ತಿಲ್ಲ, ನಾವು ಹೋಗಿರೋ ಟೈಮ್ ಮಾತ್ರ ನೋಡಿ ಎಷ್ಟು ಖಾಲಿ ಇದೆ. ಅಲ್ಲಿ ರಾಯರ ಮಠ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಪಕ್ಕದಲ್ಲಿರೋ ಶ್ರೀ ಶಿರಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದು ಹಂಗೆ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಇಲ್ಲೂ ಏನು ಅಷ್ಟು ಜನ ಇರ್ಲಿಲ್ಲ ನೋಡಿ, ಅಷ್ಟೇನು ಜನ ಇಲ್ಲ, ಖಾಲಿ ಇತ್ತು. ಸಾಯಿಬಾಬಂದು ದೇವ್ರದ್ದು ದರ್ಶನ ಮುಗಿಸ್ಕೊಂಡು ಅಂಗಡಿ ಓಪನ್ ಮಾಡ್ಬೇಕು ಅಂದ್ಬಿಟ್ಟು ಬೇಗನೆ ನಾವು ಮನೆಗೆ ಬಂದು. ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿದಕ್ಕೆ ತುಂಬಾ ಧನ್ಯವಾದಗಳು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ.
Please support and subscribe, please guys.